ವಿಶ್ವಶಾಂತಿ ಮತ್ತು ಕೋಮು ಸೌಹಾರ್ದ ಎಂಬುದು ಈ ಹಾಡಿನ ಆಶಯ ಆಗಿದೆ. ಶ್ರೀ ಕ್ಷೇತ್ರದ ಅಧಿದೇವತೆ ಮಂಜುನಾಥ ಸ್ವಾಮಿ. ಮಂಜುನಾಥನೆಂದರೆ ಪರಮೇಶ್ವರ. ಪರಮೇಶ್ವರನಿಗೆ 5 ಮುಖಗಳು. ಧರ್ಮಸ್ಥಳದ ಮಂಜುನಾಥ ಸ್ವಾಮಿಯ ಮುಖ ಪಂಚಕಗಳಲ್ಲಿ ಅಭಯ, ಅನ್ನ, ಆರೋಗ್ಯ, ಶಿಕ್ಷಣ ಇವು 4 ಮುಖಗಳಾದರೆ ಧರ್ಮ ಮತ್ತು ಸಾಹಿತ್ಯ ಸಮ್ಮೇಳನ ಎನ್ನುವುದು 5ನೆಯ ಮುಖ. ಪೂಜ್ಯ ಹೆಗ್ಗಡೆಯವರು ಸಮಾಜಮುಖಿ ಕಾರ್ಯಗಳನ್ನು ಅಹರ್ನಿಶಿ ನಡೆಸಿಕೊಂಡು ಸರ್ವಸ್ವವನ್ನು ಶ್ರೀ ಸ್ವಾಮಿಗೆ ಸಮರ್ಪಿಸಿ ಪರಿಪೂರ್ಣ ವ್ಯಕ್ತಿಯಾಗಿ ಶ್ರೀ ಕ್ಷೇತ್ರದ ಶಕ್ತಿಯಾಗಿ ಕಾರ್ಯವನ್ನು ನಿರ್ವಹಿಸ್ತಾ ಇದ್ದಾರೆ. ಮಂಜುನಾಥನೆಂದರೆ ನಂಜುಂಡ, ಮಂಜುನಾಥನೆಂದರೆ ಚಂದ್ರಶೇಖರ. ಶಿವ ವಿಷವನ್ನು ನುಂಗಿ ಲೋಕಕ್ಕೆ ತಂಪಾದ ಕಿರಣಗಳನ್ನು ನೀಡುವವ. ಮಾತನಾಡುವ ಮಂಜುನಾಥ ಹೆಗ್ಗಡೆಯವರು ಹುಸಿ ಹಸಿ ಹಸಿ ಮಿಥ್ಯಾರೋಪವೆಂಬ ವಿಷವನ್ನು ನುಂಗಿಕೊಂಡು ಜನಕಲ್ಯಾಣಕ್ಕಾಗಿ ಅವಿರತವಾಗಿ ಶ್ರಮವನ್ನು ಪಡ್ತಾ ಇರುವಂಥವರು. ಪೂಜ್ಯ ಹೆಗ್ಗಡೆಯವರು ಪುರಾತನರಲ್ಲಿ ಅತಿ ಪುರಾತನರು, ಆಧುನಿಕರಲ್ಲಿ ಅತ್ಯಾಧುನಿಕರು. ವೈಚಾರಿಕ ಪ್ರಜ್ಞೆ, ವೈಜ್ಞಾನಿಕ ವಿವೇಕ ಮೇಳೈಸಿದ ಪೂಜ್ಯರಿಂದ ಇದೀಗ ಎಲ್ಲರನ್ನ ಸ್ವಾಗತಿಸುವಂತಹ ಸ್ವಾಗತ ಭಾಷಣ ಪೂಜ್ಯರು ಅದನ್ನು ನೆರವೇರಿಸಿಕೊಡಬೇಕು ಅಂತ ಪ್ರಾರ್ಥಿಸಿಕೊಳ್ತಾ ಇದ್ದೇವೆ.
ಓಂ ಶ್ರೀ ಮಂಜುನಾಥಾಯ ನಮಃ. ನಮ್ಮ ಕ್ಷೇತ್ರದ ಶ್ರೀ ಚಂದ್ರನಾಥ ಸ್ವಾಮಿ, ಧರ್ಮದೇವತೆಗಳು, ಮಹಾಗಣಪತಿ ಮತ್ತು ಅಣ್ಣಪ್ಪ ಸ್ವಾಮಿಯನ್ನು ಸ್ಮರಿಸಿಕೊಂಡು ಈ ಕ್ಷೇತ್ರ ಧರ್ಮಸ್ಥಳ ನಡೀತಿರುವಂಥ ಸರ್ವಧರ್ಮ ಸಮ್ಮೇಳನದ 91ನೇ ಅಧಿವೇಶನದ ಅಧ್ಯಕ್ಷ ಪೀಠವನ್ನು ಅಲಂಕರಿಸಿರುವ ಶ್ರೀ ಕ್ಷೇತ್ರ ಸಿದ್ಧಗಂಗಾ ಮಠದ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳವರೇ, ಉದ್ಘಾಟನೆಗೆಂದು ಆಗಮಿಸಿರುವ ನಾಡಿನ ಶ್ರೇಷ್ಠ ವಿದ್ವಾಂಸರಾಗಿರುವ ಡಾಕ್ಟರ್ ಗುರುರಾಜ್ ಕರ್ಜಗಿಯವರೇ ಮತ್ತು ಧರ್ಮದ ವಿವಿಧ ಆಯಾಮಗಳ ಮೇಲೆ ಉಪನ್ಯಾಸ ನೀಡಲಿರುವ ವಿದ್ವಾಂಸರೇ, ನಮ್ಮ ಒಲ್ಮೆಯ ಆಮಂತ್ರಣ ಮನ್ನಿಸಿ ನಾಡಿನಾದ್ಯಂತದಿಂದ ಆಗಮಿಸಿರುವ ಶ್ರದ್ಧಾಳುಗಳಾದ ಮಹನೀಯರೇ, ಮಹಿಳೆಯರೇ, ವಿದ್ಯಾರ್ಥಿಗಳೇ, ತಮಗೆಲ್ಲರಿಗೂ ಕ್ಷೇತ್ರ ಧರ್ಮಸ್ಥಳದ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸಲು ನಾನು ಅತ್ಯಂತ ಸಂತೋಷ ಪಡುತ್ತಿದ್ದೇನೆ. ನ ಜಾತು ಕಾಮಾತ್ ನ ಭಯಾತ್ ನ ಲೋಭಾತ್ ಧರ್ಮಂ ತ್ಯಜೇತ್ ಜೀವಿತಸ್ಯಾಪಿ ಹೇತುಃ ನಿತ್ಯೋ ಧರ್ಮಃ ಸುಖ ದುಃಖೇತು ಅನಿತ್ಯಃ ಅನಿತ್ಯೇ ಜೀವೋ ನಿತ್ಯಃ ಹೇತುರಸ್ಯತು ಅನಿತ್ಯಃ.
ಕಾಮ, ಭಯ, ಲೋಭ ಮತ್ತು ಬದುಕುವ ಉದ್ದೇಶ, ಹೀಗೆ ಯಾವ ಕಾರಣಕ್ಕಾಗಿಯೂ ಕೂಡ ಧರ್ಮವನ್ನು ತ್ಯಜಿಸಬಾರದು. ಧರ್ಮವು ಶಾಶ್ವತವಾದುದು, ನಿತ್ಯವಾದುದು. ಸುಖ ದುಃಖಗಳು ಅನಿತ್ಯವಾದವುಗಳು. ಜೀವವು ನಿತ್ಯ ಮತ್ತು ಈ ಜೀವನ ಹಿಡಿದಿಟ್ಟಿರುವ ದೇಹವು ಅನಿತ್ಯ ಎಂಬ ವೇದವ್ಯಾಸ ಋಷಿಗಳ ನುಡಿಯಂತೆ ಧರ್ಮದ ಮಹತ್ವವನ್ನು ಮನದಟ್ಟು ಮಾಡಿಕೊಡುತ್ತದೆ. ನಮ್ಮ ಬದುಕಿಗೆ ಬೆಳಕು ನೀಡಿ ದಾರಿ ತೋರಿಸುವ ಸಾಧನವನ್ನು ಧರ್ಮ ಎಂದು ಕರೆಯುತ್ತೇವೆ. ವಿಶ್ವದಲ್ಲಿ ಅನೇಕ ಧರ್ಮಗಳಿವೆ. ಅವುಗಳ ಆಚರಣೆ, ಕ್ರಿಯೆ ಹಾಗೂ ಸ್ವರೂಪಗಳಲ್ಲಿ ವ್ಯತ್ಯಾಸಗಳು, ಆಂತರಿಕ ಭೇದಗಳು ಇರಬಹುದಾದರೂ ಅಂತಿಮ ಲಕ್ಷ್ಯ ಮಾತ್ರ ಒಂದೇ. ಮಾನವ ಜನಾಂಗದ ಕಲ್ಯಾಣವೇ ಧರ್ಮದ ಅಂತಿಮ ಧ್ಯೇಯ. ವಿಶ್ವದ ಸಕಲ ಧರ್ಮಗಳು ಉತ್ತಮ ಜೀವನಕ್ಕೆ ದಾರಿ ತೋರುತ್ತವೆ. ಉದಾರ ಹೃದಯದಿಂದ ಅವುಗಳ ನಡುವಿನ ಸಮನ್ವಯವನ್ನು ಸಾಧಿಸುವುದರಲ್ಲಿ ನಮ್ಮ ಜಾಣ್ಮೆ ಅಡಗಿದೆ. ದೇಶದಲ್ಲಿ ಕಾಲ ಕಾಲಕ್ಕೆ ಧಾರ್ಮಿಕ, ಆರ್ಥಿಕ ಹಾಗೂ ಸಾಮಾಜಿಕ ಪರಿಸ್ಥಿತಿಗಳು ಏರುಪೇರುಗಳಾಗುತ್ತವೆ. ಆದರೆ ಇಂತಹ ಪರಿಸ್ಥಿತಿಗಳಲ್ಲಿಯೂ ಧರ್ಮವು ನಿರಂತರತೆಯನ್ನು ಕಾಯ್ದುಕೊಳ್ಳುವುದೇ ಸವಾಲಾಗಿದೆ. ಆದರೆ ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ನಾವು ಬದ್ಧತೆಯಿಂದ ಪ್ರಾಮಾಣಿಕವಾಗಿ ಕೊರೋನಾ ಸಂದರ್ಭಗಳಲ್ಲಿ ಕೂಡ ಈ ನಿರಂತರತೆಯನ್ನು ಕಾಯ್ದುಕೊಂಡು ಯಶಸ್ವಿಯಾಗಿದ್ದೇವೆ. ಆದ್ದರಿಂದಲೇ ಇಂದು 91ನೇ ಅಧಿವೇಶನವನ್ನು ಎಲ್ಲರ ಸಹಕಾರ ನಡೆಸಲು ಸಾಧ್ಯವಾಗಿದೆ. ವಿಜ್ಞಾನ ಹಾಗೂ ತಂತ್ರಜ್ಞಾನಗಳ ಇಂದಿನ ಯುಗದಲ್ಲಿ ಜ್ಞಾನಕ್ಕೆ ಮಹತ್ವ ಹಿಂದೆಂದಿಗಿಂತಲೂ ಹೆಚ್ಚಾಗಿದೆ. ವಿಜ್ಞಾನ ಜ್ಞಾನವೇ ಮತ್ತು ಜ್ಞಾನ ವಿಜ್ಞಾನವೇ ಆಗಿದೆ. ಪರಸ್ಪರ ಪೂರಕ ಪ್ರೇರಕ. ಆದರೆ ವಿಜ್ಞಾನವಾಗಲಿ ಜ್ಞಾನವಾಗಲಿ ನಿಂತ ನೀರಾಗಬಾರದು. ಅನೇಕ ಸಮಸ್ಯೆಗಳು ಬರುತ್ತಲೇ ಇರುತ್ತವೆ. ಸಮಸ್ಯೆಗಳು ಬಂದಾಗ ಅವುಗಳನ್ನು ಬಿಟ್ಟು ಪಲಾಯನ ಮಾಡಲಾಗುವುದಿಲ್ಲ. ಅದನ್ನು ಸೇರಿಸಿಕೊಂಡು, ಸಹಿಸಿಕೊಂಡು, ನಮ್ಮ ಅನುಭವದೊಂದಿಗೆ ಜ್ಞಾನದ ಪರಿಧಿಯನ್ನು ವಿಸ್ತರಿಸಿಕೊಂಡು ನಮ್ಮ ಎದುರು ಬಂದ ಸಮಸ್ಯೆಗಳ ಪರಿಹಾರವನ್ನು ಕಂಡುಕೊಳ್ಳಬೇಕಾಗುತ್ತದೆ. ಅಂದರೆ ಭಿನ್ನಾಭಿಪ್ರಾಯಗಳು ಸಮಾಜದಲ್ಲಿ ಸಹಜವಾದ ಕ್ರಿಯೆಗಳು. ಅದಕ್ಕೆ ಕಾರಣ ವಿಷಯವನ್ನು ತಿಳಿಯದೆ ಮಾತಾಡುವ ರೀತಿ ಅಥವಾ ದ್ವೇಷಭಾವದಿಂದಲೋ ಅಭಿಪ್ರಾಯ ಭೇದಗಳು ಉಂಟಾಗಬಹುದು. ಆದರೆ ಭಿನ್ನಾಭಿಪ್ರಾಯಗಳು ಬಂದಾಗ ಧರ್ಮಿಷ್ಠರು, ಜ್ಞಾನಿಗಳು ಅವುಗಳನ್ನು ಬಿಟ್ಟು ಬಿಡದೆ ಜೊತೆಗೂಡಿಸಿಕೊಂಡೇ ಹೋಗಬೇಕಾಗುತ್ತದೆ. ಕೆಲವೊಮ್ಮೆ ಸಹಿಸಿಕೊಂಡು ಸುಮ್ಮನಿರಬೇಕಾಗುತ್ತದೆ. ತಿಳಿದವರಿಗೆ ಹೆಚ್ಚು ತಿಳಿಸಿ ಹೇಳಬಹುದು, ಏನೂ ತಿಳಿಯದವರಿಗೆ ತಿಳಿ ಹೇಳಬಹುದು. ಆದರೆ ಅಲ್ಪ ಸ್ವಲ್ಪ ತಿಳಿದವರಿಗೆ, ತಿಳ್ಕೊಳ್ಬೇಕೆಂಬ ಹಂಬಲ ಇಲ್ಲದವರಿಗೆ, ಜ್ಞಾನಿಗಳಾಗುವ ಪಾವಕವಿಲ್ಲದವರಿಗೆ ತಿಳಿಯಪಡಿಸುವ ಬದಲು ಸಹಿಸಿಕೊಂಡು ಸುಮ್ಮನಿರಬೇಕಾಗುತ್ತದೆ. ನಮ್ಮ ಈ ವಿಶಾಲವಾದ ದೇಶದಲ್ಲಿ ಹಲವು ಬಾರಿ ಧರ್ಮಗಳ ಕುರಿತು ಅಪಪ್ರಚಾರಗಳು, ಕುತರ್ಕಗಳು ವ್ಯಕ್ತವಾದದ್ದು ಎಲ್ರಿಗೂ ಗೊತ್ತಿರುವ ವಿಚಾರವೇ ಆಗಿದೆ. ಆಚಾರ, ವಿಚಾರ, ನಂಬಿಕೆ, ಚಿಂತನೆ, ರೀತಿ ನೀತಿ, ಆಚರಣೆಯ ಪದ್ಧತಿಗಳನ್ನು ಸಮಾಜವು ಕಾಲಕಾಲಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಪ್ರಶ್ನೆಗೊಳಪಡಿಸಿದೆ. ಪ್ರಶ್ನಿಸುವುದು ತಪ್ಪಲ್ಲ.
ಜ್ಞಾನಿಗಳು ಸುಧಾರಣೆಗಾಗಿ ಹಲವು ಪ್ರಶ್ನೆಗಳನ್ನು ಎತ್ತುತ್ತಾರೆ. ವಿಚಾರವಂತರ ಪ್ರಶ್ನೆಗಳಿಗೆ ಮಹತ್ವವಿದೆ. ಅವುಗಳಿಂದ ಸಾಮಾಜಿಕ ಹಾಗೂ ಧಾರ್ಮಿಕ ಸುಧಾರಣೆಯೂ ಆಗಿದೆ. ಆದರೆ ಅಸೂಯೆ, ದ್ವೇಷ, ಅಹಂಕಾರದಿಂದ ಧರ್ಮವನ್ನು ಪ್ರಶ್ನಿಸುವುದರಿಂದ ಯಾವ ಸುಧಾರಣೆಯೂ ಆಗುವುದಿಲ್ಲ. ಆದರೂ ಅದು ಕೇವಲ ತಾತ್ಕಾಲಿಕವಾಗಿರುತ್ತದೆ. ಕೊನೆಗೂ ಸತ್ಯಕ್ಕೆ, ಧರ್ಮಕ್ಕೆ ಜಯವಾಗುತ್ತದೆ. ಯಾವ ಜ್ಞಾನ ವಿಜ್ಞಾನದ ತಳಹದಿಯ ಮೇಲೆ ರೂಪುಗೊಂಡಿದೆಯೋ ಅದು ಎಂದಿಗೂ ನಶಿಸುವುದಿಲ್ಲ. ಆದರೆ ಕಾಲಕಾಲಕ್ಕೆ ಪರಿವರ್ತನೆಗಳಾಗಿವೆ. ಆದರೆ ಮೂಲ ಸೂತ್ರ ಹಾಗೇ ಇರುತ್ತದೆ. ಸತ್ಯ ನಶಿಸುವುದಿಲ್ಲ. ಧರ್ಮಕ್ಕೆ ಸವಾಲುಗಳು ಉಂಟಾದಾಗ ಅದನ್ನು ಹೇಗೆ ಸ್ವೀಕರಿಸುತ್ತೇವೆ ಎನ್ನುವುದು ಬಹಳ ಮುಖ್ಯವಾದುದು. ಉದಾಹರಣೆಗೆ ಕೋವಿಡ್ ಸಂದರ್ಭಗಳಲ್ಲಿ ಎಲ್ಲ ಧರ್ಮಗಳಿಗೂ ಸವಾಲು ಎದುರಾಗಿತ್ತು. ಆಗ ಮಾನವೀಯತೆಯ ಪ್ರಮುಖವಾಗಿ ಮನುಕುಲದ ಉಳಿವಿಗಾಗಿ ವಿಶ್ವದ ಎಲ್ಲ ರಾಷ್ಟ್ರಗಳು ಪರಸ್ಪರ ಭೇದವನ್ನು ಮರೆತು ಆಹಾರ, ಔಷಧ ಇನ್ನಿತರ ಜೀವನಾವಶ್ಯಕ ವಸ್ತುಗಳನ್ನು ವಿನಿಮಯ ಮಾಡಿಕೊಂಡು ಒಗ್ಗಟ್ಟಾಗಿ ಕರೋನಾವನ್ನು ಮಣಿಸಿದರು. ಆದರೆ ದುಃಖದ ವಿಷಯ ಅಂದರೆ ಕೊರೋನಾ ಮುಗಿದ ಕೂಡಲೇ ರಷ್ಯಾ, ಉಕ್ರೇನ್, ಇಸ್ರೇಲ್, ಹಮಾಸ್ನ ಯುದ್ಧ, ಜನಾಂಗೀಯ ಹಿಂಸೆ, ಅಸಹಾಯಕ ನಾಗರಿಕರ ಮಕ್ಕಳ, ಮಹಿಳೆಯರ ಹತ್ಯೆ ಧರ್ಮವನ್ನು ಅಪಹಾಸ್ಯ ಮಾಡುತ್ತಿರುವಂತೆ ಕಾಣುತ್ತದೆ. ಈ ರೀತಿ ಧರ್ಮಗಳ ನಡುವಿನ ಸಾಮರಸ್ಯ ಕೊರತೆ ಜನಾಂಗೀಯ ಕಲಹಕ್ಕೆ ಕಾರಣವಾಗುತ್ತಿರಬಹುದಲ್ಲವೇ? ರಾಬರ್ಟ್ ಫ್ರಾಸ್ಟ್ ಎಂಬ ನೊಬೆಲ್ ಪುರಸ್ಕೃತ ಅಮೆರಿಕನ್ ಕವಿ ತನ್ನ ಮೆಂಡಿಂಗ್ ವಾಲ್ ಕವನದಲ್ಲಿ ನಾನೇಕೆ ಈ ಭೂಮಿಯನ್ನು ತುಂಡರಿಸಿ ಗೋಡೆ ರಚಿಸುತ್ತಾ ಸಾಗುತ್ತಿದ್ದೇವೆ ಎಂದು ಬಹಳ ಮಾರ್ಮಿಕವಾಗಿ ವಿಶ್ವಶಾಂತಿಯ ಮಹತ್ವವನ್ನು ತಿಳಿಸುತ್ತಾ, ಸಮರಗಳು ಯಾವತ್ತೂ ಜೀವ ಅಪಹರಿಸುವ ದಾರುಣ ಸನ್ನಿವೇಶಗಳನ್ನು ಸೃಷ್ಟಿಸುವ ಪಕ್ಷಿಯಾದರೆ ಧರ್ಮದ ತಿರುಳು ವಿಶ್ವಶಾಂತಿಯ ಶುಭ್ರ ಶ್ವೇತ ಪಾರಿವಾಳದಂತೆ ಕಂಗೊಳಿಸುತ್ತದೆ ಎಂದು ಹೇಳಿರುವುದು ಸತ್ಯವೇ ಆಗಿದೆ. ಎಲ್ಲ ಧರ್ಮಗಳ ಮೂಲ ಸಂದೇಶ ಶಾಂತಿ, ಅಹಿಂಸೆ, ಸಹಬಾಳ್ವೆ ಆಗಿದ್ದು ಅದನ್ನು ಎಂದಿಗೂ ಮರೆಯಬಾರದು. ಅಲ್ಲದೆ ಅವುಗಳ ಪಾಲನೆಯೇ ನಮ್ಮ ಏಳಿಗೆಗೆ, ವಿಶ್ವಶಾಂತಿಗೆ ಸಹಕಾರಿಯಾಗಿದೆ. ನಮ್ಮ ಹಿರಿಯರು ತಮ್ಮ ಅನುಭವ ಮತ್ತು ಅಧ್ಯಯನಗಳಿಂದ ಧರ್ಮಕ್ಕೆ ಭದ್ರ ಬುನಾದಿಯನ್ನು ಹಾಕಿಕೊಟ್ಟಿದ್ದಾರೆ. ಆದ್ದರಿಂದ ನಾವು ಹೇಳಿದ್ದು ವಿಜ್ಞಾನ ಜ್ಞಾನವಲ್ಲವೇ? ವಿಜ್ಞಾನವೆಂದರೆ ನಿರಂತರ ಚಿಂತನೆ, ಪರೀಕ್ಷೆಗೊಳಪಡಿಸುವ, ಪ್ರಶ್ನಿಸುವ, ಪರಾಮರ್ಶಿಸುವ ಮೂಲ ಗುಣಗಳನ್ನು ಹೊಂದಿರುತ್ತದೆ. ಅದುವೇ ನಮ್ಮ ಜ್ಞಾನದ ವಿಸ್ತರಣೆಗೆ ಕಾರಣವಾಗುತ್ತದೆ. ಆದ್ದರಿಂದಲೇ ಧರ್ಮಕ್ಕೆ ಎಲ್ಲವನ್ನೂ ಸಹಿಸಿಕೊಂಡು ಏಳಿಗೆ ಹೊಂದಲು ಸಾಧ್ಯವಾಗುತ್ತದೆ. ಯಾವುದೇ ಧರ್ಮವಾಗಲಿ ಅದು ಎಷ್ಟು ಸಶಕ್ತವಾಗಿದೆ ಎಂಬುದು ಅವುಗಳನ್ನು ಪ್ರಶ್ನಿಸಿದಾಗ ಅಥವಾ ಪರೀಕ್ಷೆಗೊಳಪಡಿಸಿದಾಗ ತಿಳಿದು ಬರುತ್ತದೆ. ಧರ್ಮಕ್ಕೆ ಸವಾಲುಗಳು ಉಂಟಾದಾಗ ಅದು ತನ್ನ ಅಂತಸತ್ವದಿಂದಲೇ ಸವಾಲುಗಳನ್ನು ಮೀರಿ ನಿಲ್ಲುತ್ತದೆ. ಇಂದು ಕ್ಷೇತ್ರಕ್ಕೆ ದೇಶ ವಿದೇಶಗಳಿಂದ ನಾನಾ ಥರದ ಹೂಗಳು ಬಂದಿವೆ. ಅವುಗಳ ಮೊದಲು ಎಲ್ಲಿದ್ದವು ಎಂದು ಯಾರಿಗೂ ಗೊತ್ತಿಲ್ಲ. ಆದರೆ ಇಂದು ಶ್ರೀ ಸ್ವಾಮಿಗೆ ಸೇವೆಗೆ ಭಕ್ತರು ಅವುಗಳನ್ನು ಸಂಗ್ರಹಿಸಿ ಒಂದೇ ದಾರದಲ್ಲಿ ಅವುಗಳನ್ನು ಪೋಣಿಸಿ ಆ ಹೂಗಳ ಸೌಂದರ್ಯವನ್ನು ಮತ್ತಷ್ಟು ಹೆಚ್ಚುವಂತೆ ಮಾಡಿದ್ದಾರೆ.
ಅದೇ ರೀತಿ ಧರ್ಮದ ನಾನಾ ರೀತಿಯ ವ್ಯಾಖ್ಯಾನಗಳು ದೇವರ ಮೇಲಿನ ಭಕ್ತಿ ಎಂಬ ಏಕಸೂತ್ರದಲ್ಲಿ ಪೋಣಿಸಿದಾಗ ಅದರ ಸುಗಂಧ, ಸೌಂದರ್ಯ ಹೆಚ್ಚಾಗುತ್ತದೆ. ಹಲವು ವಿಧಗಳಲ್ಲಿ ದೇವರನ್ನು ಪೂಜಿಸಿದರೂ ಅದರೆಲ್ಲರ ಉದ್ದೇಶ ಮಾನವ ಕಲ್ಯಾಣವೇ ಹಾಗೂ ಆತ್ಮೋದ್ಧಾರವೇ ಆಗಿರಬೇಕು. ಇದುವೇ ಧರ್ಮದ ಸಾರ. ಇದರಿಂದ ಮೂಲ ಸೂತ್ರ ನಾವು ರಕ್ಷಿಸಿಕೊಂಡು ಬರಬೇಕಾಗಿದೆ. ಗೀತೆಯಲ್ಲಿ ಭಗವಂತನು ಹೇಳಿದಂತೆ ಧರ್ಮೋ ರಕ್ಷತಿ ರಕ್ಷಿತಃ, ಅಂದರೆ ಯಾರು ಧರ್ಮ ರಕ್ಷಿಸ್ತಾರೋ ಅವರನ್ನು ಧರ್ಮವೇ ರಕ್ಷಿಸುತ್ತದೆ ಎಂದು. ಶ್ರೀ ಕ್ಷೇತ್ರ ಧರ್ಮಸ್ಥಳದಲ್ಲಿ ಶತಮಾನಗಳಿಂದ ಧರ್ಮದ ಮೂಲ ಸತ್ವದೊಂದಿಗೆ ಸಾಮಾಜಿಕ ಸ್ವಾಸ್ಥ್ಯವನ್ನು ಉಳಿಸಿ ಬೆಳೆಸುವ ಪ್ರಯತ್ನ ನಿರಂತರವಾಗಿ ಸಾಗುತ್ತಿದೆ. ಅನ್ನದಾನ, ಅಭಯದಾನ, ಔಷಧಾನ, ವಿದ್ಯಾದಾನಗಳ ಮೂಲಕ ಸಾಮಾಜಿಕ ಸಮಸ್ಯೆಗಳಿಗೆ ಪರಿಹಾರಗಳನ್ನು ಗುರುತಿಸಿ ಧಾರ್ಮಿಕ ನೆಲೆಯಲ್ಲಿ ಮಾನವ ಕಲ್ಯಾಣಕ್ಕೆ ನಿರಂತರ ಪ್ರಯತ್ನ ನಡೆಯುತ್ತಾ ಇದೆ. ಧರ್ಮಸ್ಥಳದಲ್ಲಿ ಅನೇಕ ಧಾರ್ಮಿಕ ಮತ್ತು ಸಾಮಾಜಿಕ ಕಾರ್ಯಗಳು ಈ ರೀತಿಯಲ್ಲಿ ರೂಪಿತಗೊಂಡು ಯಶಸ್ವಿಯಾಗಿ ಮಾದರಿ ಮನ್ನಣೆ ಗಳಿಸಿವೆ. ಇಂತಹ ಕಾರ್ಯಗಳು ಇನ್ನು ಮುಂದೆಯೂ ನಿರಂತರವಾಗಿ ನಡೆದುಕೊಂಡು ಹೋಗುತ್ತವೆ. ಶ್ರೀ ಕ್ಷೇತ್ರ ಸರ್ವ ಧರ್ಮಸ್ಥಳದಲ್ಲಿ ಧರ್ಮ ಸಮ್ಮೇಳನಗಳು 1933ನೇ ಇಸ್ವಿಯಿಂದ ಅವಿಚ್ಛಿನ್ನವಾಗಿ ನಡೆದುಕೊಂಡು ಬಂದು ಭಕ್ತವೃಂದಕ್ಕೆ ಉತ್ತಮ ಸಂದೇಶವನ್ನು ನೀಡುತ್ತಾ ಬಂದಿವೆ. ಅಂತರಂಗದ ಶುದ್ಧತೆ ಹಾಗೂ ಪರಿಪಕ್ವತೆಯಿಂದ ಧರ್ಮಾಚರಣೆಯೊಂದಿಗೆ ಬದುಕಿನಲ್ಲಿ ಎಲ್ಲರೂ ಒಳಿತನ್ನು ಕಾಣಬೇಕೆಂಬುದೇ ಈ 91ನೇ ಅಧಿವೇಶನ ಸಂದೇಶವಾಗಿದೆ. ಈ ವೇದಿಕೆಯಲ್ಲಿ ಧರ್ಮದ ಸಂದೇಶವನ್ನು ನೀಡಿರುವ ಎಲ್ಲ ಮಹನೀಯರ ಸಂದೇಶಗಳನ್ನು ಕೇಳಿ ಆಚರಣೆಗೆ ತಂದು ಕೃತಾರ್ಥರಾಗಬೇಕೆಂದು ನಿಮ್ಮೆಲ್ಲರೂ ನಾನು ಸೂಚಿಸುತ್ತಿದ್ದೇನೆ. ಇಂದಿನ ಸರ್ವಧರ್ಮ ಸಮ್ಮೇಳನದ ಅಧ್ಯಕ್ಷತೆ ವಹಿಸಿದ ತುಮಕೂರಿನ ಶ್ರೀ ಕ್ಷೇತ್ರ ಸಿದ್ಧಗಂಗಾ ಮಠದಿಂದ ಆಗಮಿಸಿರುವ ಪೂಜ್ಯ ಶ್ರೀ ಶ್ರೀ ಸಿದ್ಧಲಿಂಗ ಮಹಾಸ್ವಾಮಿಗಳು ರಾಮನಗರದ ಜಿಲ್ಲೆಯ ಮಾಗಡಿಯಲ್ಲಿ ಜನಿಸಿದವರು. ಅವರು ಪೂಜ್ಯ ಹಿಂದೆ ನಮ್ಮ ಸಿದ್ಧಗಂಗಾ ಮಠದಲ್ಲಿದ್ದ ಶ್ರೀಗಳವರ ಬಳಿಕ ತಮ್ಮ ಪೀಠವನ್ನು ನೀಡಿದ್ದಾರೆ. ಹಿಂದಿನ ಶ್ರೀಗಳಿಗೂ ನಮಗೂ ಬಹಳ ಪ್ರಿಯವಾದ ನಂಟಿತ್ತು. 1969ನೇ ಇಸ್ವಿಯಲ್ಲಿ ಅವರು ನಾನು ಹೋಗಿ ಆಹ್ವಾನ ಕೊಟ್ಟಾಗ ತಕ್ಷಣ ಬಂದು ಉಜಿರೆ ಕಾಲೇಜಿನ ಶಿಲಾನ್ಯಾಸವನ್ನು ಮಾಡಿದ್ದರು. ಕೇವಲ 12 ತಿಂಗಳಲ್ಲಿ ಆ ಕೆಲಸ ಮುಗಿದಾಗ ನಾನು ಮತ್ತೆ ಹೋಗಿ ಅವರಲ್ಲಿ ಬಿನ್ನವಿಸಿಕೊಂಡೆ, ಸ್ವಾಮಿ, ತಮ್ಮ ಅಮೃತ ಹಸ್ತದಿಂದ ನಡೆದ ಶಿಲಾನ್ಯಾಸದಲ್ಲಿ 12 ತಿಂಗಳಲ್ಲಿ ನಮ್ಮ ದೊಡ್ಡ ಯೋಜನೆ ಕಾರ್ಯಗತವಾಗಿದೆ, ತಾವು ಬಂದು ಉದ್ಘಾಟನೆ ಬಹಳ ಸಂತೋಷದ. ಮತ್ತೆ ಅವರು 70ನೇ ಇಸ್ವಿಗೆ ಬಂದು ಶಿಲಾನ್ಯಾಸ ಮತ್ತು ಉದ್ಘಾಟನೆ ಎರಡೂ ಕೂಡ ಅವರ ಹಸ್ತದಲ್ಲಿ ನಡೆದಿದ್ದು ನಾವು ನಿಜವಾಗಿ ಅಪರೂಪದ, ನಮ್ಮ ಬೇರೆ ಯಾವ ಸಂಸ್ಥೆ ನಡೆದಿಲ್ಲ, ಬಹಳ ಅಪರೂಪದ ವಿಷಯ. ಮನೆಯಲ್ಲಿ ದಾರ್ಶನಿಕರಾಗಿ ಬೆಳೆದಂಥ ಈಗಿನ ಸಿದ್ಧಲಿಂಗ ಶ್ರೀ ಮಹಾಸ್ವಾಮಿಗಳು ಆಧ್ಯಾತ್ಮ ಚಿಂತನೆಗಳಲ್ಲಿ ತಮ್ಮನ್ನು ತೊಡಗಿಸಿಕೊಂಡು ಸಿದ್ಧಗಂಗಾ ಮಠ ಗುರುಕುಲದಲ್ಲಿ ಉಳಿದು ತಮ್ಮ ಪದವಿ ಹಾಗೂ ಸ್ನಾತಕೋತ್ತರ ಪದವಿಗಳನ್ನು ಪಡೆದವರು. ಅರ್ಥಶಾಸ್ತ್ರದಲ್ಲಿ ಪರಿಣಿತಿ ಹೊಂದಿದ ಶ್ರೀಗಳು ಸಂಸ್ಕೃತದಲ್ಲಿ ವಿಶಿಷ್ಟಾದ್ವೈತ ವೇದಾಂತ ವಿದ್ವಾನ್ ಪದವಿಯನ್ನು ಕೂಡ ಗಳಿಸಿದ್ದಾರೆ. ಆಧ್ಯಾತ್ಮಿಕ ಆಧುನಿಕ ಶಿಕ್ಷಣವೆರಡನ್ನೂ ಪಡೆದು ತಮ್ಮ ಹಿರಿಯ ಗುರುಗಳಾದ ಶ್ರೀ ಶಿವಕುಮಾರ ಸ್ವಾಮಿಗಳ ಸೇವೆಯಲ್ಲಿ ಪೂರ್ಣವಾಗಿ ತೊಡಗಿಸಿಕೊಂಡವರು. ನಡೆದಾಡುವ ದೇವರು ಎಂದೇ ಖ್ಯಾತರಾಗಿದ್ದ ಶ್ರೀ ಶ್ರೀ ಶಿವಕುಮಾರ ಸ್ವಾಮೀಜಿಯವರು ಹಾಕಿಕೊಟ್ಟ ಮಾರ್ಗದಲ್ಲಿ ನಡೆದುಕೊಂಡು ಬಂದವರು. ಪ್ರಸ್ತುತ ಪೀಠಾಧಿಪತಿಗಳಾಗಿ ಶ್ರೀ ಸಿದ್ಧಗಂಗಾ ಹಾಗೂ ಮಠದ ಹಾಗೂ ವಿದ್ಯಾಸಂಸ್ಥೆಗಳ ಸಂಪೂರ್ಣ ಜವಾಬ್ದಾರಿಯನ್ನು ವಹಿಸಿಕೊಂಡು ಆಧ್ಯಾತ್ಮಿಕ, ಸಾಂಸ್ಕೃತಿಕ, ಶೈಕ್ಷಣಿಕ ಹಾಗೂ ಸಾಮಾಜಿಕ ಸೇವೆಯನ್ನು ಸಲ್ಲಿಸುತ್ತಾ ಬಂದಿದ್ದಾರೆ. ಶ್ರೀ ಸಿದ್ಧಗಂಗಾ ಎಜುಕೇಷನ್ ಸೊಸೈಟಿ ಅಡಿಯಲ್ಲಿ 125ಕ್ಕೂ ಹೆಚ್ಚು ಶಿಕ್ಷಣ ಸಂಸ್ಥೆಗಳನ್ನು ಮುನ್ನಡೆಸುತ್ತಾ ಸಾವಿರಾರು ವಿದ್ಯಾರ್ಥಿಗಳ ಅತ್ಯುತ್ತಮ ಸಂಸ್ಕಾರಯುತ ಶಿಕ್ಷಣ ನೀಡುವಲ್ಲಿ ಪೂರ್ಣವಾಗಿ ತೊಡಗಿಸಿಕೊಂಡಿದ್ದಾರೆ. ಅವರು ಅಲ್ಲಿ ವಿದ್ಯಾರ್ಥಿಗಳಿಗೆ ಉಚಿತವಾಗಿ ಶಿಕ್ಷಣ ನೀಡಿದ್ದರಿಂದ ಇವತ್ತು ಉನ್ನತ ಸ್ಥಾನದಲ್ಲಿರುವ ಅನೇಕ ಮಂದಿ ಶ್ರೀಮಠಕ್ಕೆ ಪೂಜ್ಯರಿಗೆ ಕೃತಜ್ಞರಾಗಿದ್ದಾರೆ. ಅವರಿಲ್ಲದೇ ಇದ್ದರೆ ಇವರು ಹಳ್ಳಿಯಲ್ಲಿ ಎಲ್ಲೋ ಪ್ರಾಥಮಿಕ ಶಿಕ್ಷಣ ದೊರಕದೇ ಇರಬೇಕಾಗಿತ್ತು. ಇವತ್ತು ಅವರು ಪ್ರಾಥಮಿಕ ಶಿಕ್ಷಣ ಮತ್ತು ಉಚಿತವಾದ ವಿದ್ಯಾರ್ಥಿ ನಿಲಯದಿಂದ ಅವರು ತಮ್ಮ ಬದುಕನ್ನು ಕಟ್ಟಿಕೊಂಡಿದ್ದಾರೆ ಮತ್ತು ಶ್ರೀಮಠ ಕೃತಜ್ಞರಾಗಿದ್ದಾರೆ. ಅಂತಹ ಶ್ರೀಮಠದ ಪೂಜ್ಯ ಸಿದ್ಧಲಿಂಗ ಮಹಾಸ್ವಾಮೀಜಿಯವರು ಶ್ರೀ ಕ್ಷೇತ್ರ ಪರವಾಗಿ ನಾವು ಆಹ್ವಾನಿಸಿದಾಗ ಬಹಳ ವಿಶೇಷವಾಗಿ ಪ್ರೀತಿಯಿಂದ ಆಗಮಿಸಿದ್ದಾರೆ. ಅವರನ್ನು ನಾನು ಎಲ್ಲ ಬಹಳ ಭಕ್ತಿಯಿಂದ ಪ್ರೀತಿಯಿಂದ ನಮ್ಮ ಕ್ಷೇತ್ರಕ್ಕೆ ಆಹ್ವಾನಿಸ್ತಾ ಇದ್ದೇನೆ. ಇಂದು ಸರ್ವಧರ್ಮ ಸಮ್ಮೇಳನದ ಉದ್ಘಾಟನೆಗೆ ಆಗಮಿಸಿರುವ ದೇಶ ವಿದೇಶಗಳಲ್ಲಿ ಖ್ಯಾತರಾಗಿರುವ ನಾಡಿನ ಶ್ರೇಷ್ಠ ವಿದ್ವಾಂಸರಾದ ಶಿಕ್ಷಣ ತಜ್ಞರೂ ಆದ ಡಾಕ್ಟರ್ ಗುರುರಾಜ ಕರ್ಜಗಿಯವರು ನಮ್ಮ ಕ್ಷೇತ್ರದ ಪರಮಾಪ್ತರು. ನಾವು ಅನೇಕ ಬಾರಿ ಅವರ ಉಪನ್ಯಾಸಗಳನ್ನು ಕೇಳಿದ್ದೇವೆ. ಅತ್ಯುತ್ತಮ ವಾಗ್ಮಿಗಳು. ನಮ್ಮ ಮನೆ ಮಂದಿ ಎಲ್ಲರೂ ಕುಳಿತು ಮತ್ತೆ ಮತ್ತೆ ಅವರ ಮಾತಿನ ವೈಖರಿಯನ್ನು ಮೆಲುಕು ಹಾಕುತ್ತಾ ಇರುತ್ತೇವೆ. ಪ್ರಾಧ್ಯಾಪಕರಾಗಿ, ಪ್ರಾಂಶುಪಾಲರಾಗಿ 3 ದಶಕಗಳಿಂದಲೇ ಹೆಚ್ಚು ಕಾಲ ಸೇವೆ ಸಲ್ಲಿಸಿದವರು. ಅನೇಕ ಉನ್ನತ ಮಟ್ಟದ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಿ ಬೆಳೆಸಿ ಸಾವಿರಾರು ವಿದ್ಯಾರ್ಥಿಗಳ ಕನಸುಗಳಿಗೆ ಬೆಳಕಾಗಿ ಅವರ ಭವಿಷ್ಯವನ್ನು ಉಜ್ವಲವಾಗಿಸಿದವರು. ವಿಶ್ವಾದ್ಯಂತ ಶಿಷ್ಯ ಪರಂಪರೆ ಹೊಂದಿರುವ ಶ್ರೀ ಕರ್ಜಗಿಯವರು ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯದಿಂದ ರಸಾಯನಶಾಸ್ತ್ರದಲ್ಲಿ ಡಾಕ್ಟರೇಟನ್ನು ಪಡೆದುಕೊಂಡಿದ್ದಾರೆ. 22ಕ್ಕೂ ಹೆಚ್ಚು ಸಂಶೋಧನಾ ಲೇಖನಗಳು ದೇಶ ವಿದೇಶ ನಿಯತಕಾಲಿಕೆಗಳು ಪ್ರಕಟಗೊಂಡಿವೆ. ಇವರ ನೂರಾರು ಲೇಖನಗಳು ಪತ್ರಿಕೆಗಳಲ್ಲಿ ಪ್ರಕಟಗೊಂಡಿವೆ. ಇವರ ಸೃಜನಶೀಲತೆ, ಸಂವಹನ ಕಲೆ, ಕಾರ್ಯಕ್ಷಮತೆ ಹಾಗೂ ಮಾನವೀಯ ಮೌಲ್ಯಗಳ ಬರಹಕ್ಕೆ ಮತ್ತು ಉಪನ್ಯಾಸಕ್ಕೆ ದೇಶ ವಿದೇಶಗಳಲ್ಲಿ ತುಂಬ ಬೇಡಿಕೆ ಇದೆ. ಇವರ ಅನುಭವದ ಮೂಸೆಯಿಂದ ಕಥೆಗಳು, ಲೇಖನಗಳು, ಪುಸ್ತಕಗಳು ಮೂಡಿಬಂದಿವೆ. ಅಕಾಡೆಮಿ ಫಾರ್ ಕ್ರಿಯೇಟಿವ್ ಟೀಚಿಂಗ್ನ ಸಂಸ್ಥಾಪಕರಾಗಿ ಗುಣಮಟ್ಟದ ಶಿಕ್ಷಣಕ್ಕೆ ಶ್ರಮಿಸುತ್ತಿದ್ದಾರೆ. ಯೂಟ್ಯೂಬ್ಗಳಲ್ಲಿ ಇವರ ಉಪನ್ಯಾಸಗಳು ಲಕ್ಷಾಂತರ ಮಂದಿಯಿಂದ ವೀಕ್ಷಿಸಲ್ಪಡುತ್ತಿವೆ. ಶ್ರೀಯುತರ ಅಮೋಘ ಸಾಧನೆಗೆ ಹಲವಾರು ಪ್ರಶಸ್ತಿ ಪುರಸ್ಕಾರಗಳು ಸಂದಿವೆ. ಇಂತಹ ಮೇಧಾವಿಗಳಾದ ನಮ್ಮ ಕರ್ನಾಟಕದ ಹೆಮ್ಮೆಯ ಸುಪುತ್ರರು ಆದಂಥ ಡಾಕ್ಟರ್ ಕರ್ಜಗಿಯವರನ್ನು ಈ ಕ್ಷೇತ್ರ ಪರವಾಗಿ, ಸ್ವಾಗತ ಮಂಡಳಿಯ ಪರವಾಗಿ ಗೌರವದಿಂದ ಸ್ವಾಗತ ಬಯಸುತ್ತಿದ್ದೇನೆ. ಇಂದಿನ ಸಮ್ಮೇಳನದಲ್ಲಿ ಆಧುನಿಕ ಭಾರತ ಧರ್ಮ ಸಮನ್ವಯತೆ ಎಂಬ ವಿಷಯದ ಬಗ್ಗೆ ಉಪನ್ಯಾಸ ನೀಡಿದ ಡಾಕ್ಟರ್ MR Venkatesh ಅವರು ಭಾರತದ ಸರ್ವೋಚ್ಚ ನ್ಯಾಯಾಲಯದ ನ್ಯಾಯವಾದಿಗಳು.
ರಾಷ್ಟ್ರಮಟ್ಟದಲ್ಲಿ ಉನ್ನತ ರ್ಯಾಂಕ್ನೊಂದಿಗೆ 1992ರಲ್ಲಿ ಲೆಕ್ಕ ಪರಿಶೋಧಕರಾಗಿ ಆಯ್ಕೆಗೊಂಡವರು. ಹಲವಾರು ವಿಶ್ವವಿದ್ಯಾಲಯಗಳ, ಅನೇಕ ಪ್ರಸಿದ್ಧ ಶಿಕ್ಷಣ ಸಂಸ್ಥೆಗಳ ಸಂದರ್ಶಕ ಪ್ರಾಧ್ಯಾಪಕರು, ಚೇಂಬರ್ ಆಫ್ ಕಾಮರ್ಸ್ ಹಾಗೂ ಅನೇಕ ಕಂಪನಿಗಳ ಕಾನೂನು ಸಲಹೆಗಾರರು ಆಗಿದ್ದಾರೆ. ಅರ್ಥಶಾಸ್ತ್ರ ಹಾಗೂ ನ್ಯಾಯಶಾಸ್ತ್ರಗಳ ನಿರಂತರ ಅಧ್ಯಯನದೊಂದಿಗೆ ತಮಿಳುನಾಡಿನ ಶಾಸ್ತ್ರ ವಿಶ್ವವಿದ್ಯಾಲಯದಿಂದ PhDಯನ್ನು ಪಡೆದಿದ್ದಾರೆ. ಅರ್ಥಶಾಸ್ತ್ರ ಹಾಗೂ ನ್ಯಾಯಶಾಸ್ತ್ರ ಕುರಿತು ಹಲವಾರು ಅಂಕಣಗಳ ಪುಸ್ತಕಗಳನ್ನು ಬರೆದಿದ್ದಾರೆ. ಭಾರತೀಯ ನ್ಯಾಯಾಂಗದ ಕುರಿತು ಅನೇಕ ಅಂಕಣ ಬರಹಗಳು ಹಲವಾರು ಪತ್ರಿಕೆಗಳಲ್ಲಿ ಪ್ರಕಟಗೊಂಡಿವೆ. ದೇಶದ ಪ್ರಸಿದ್ಧ TV ಚಾನೆಲ್ಗಳ ಚರ್ಚೆಗಳಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ತಮ್ಮ ಪ್ರಬುದ್ಧ ಮಾತುಗಳ ಮೂಲಕ ಪ್ರಸಿದ್ಧಿಯನ್ನು ಪಡೆದಿದ್ದಾರೆ. ಹಲವಾರು ಸಂಘ ಸಂಸ್ಥೆಗಳಿಂದ ಪ್ರಶಸ್ತಿ ಗೌರವಗಳನ್ನು ಪಡೆದಿದ್ದಾರೆ. ಅವರನ್ನು ಈ ಬಾರಿಯ ಕಾರ್ಯಕ್ರಮಕ್ಕೆ ನಾನು ಬಹಳ ಪ್ರೀತಿಯಿಂದ ಆಹ್ವಾನಿಸುವುದಲ್ಲದೆ, ಅವರು ಇಂಗ್ಲೀಷ್ನಲ್ಲಿ ತಮ್ಮ ಮಾತನ್ನು ಮಾತಾಡಲಿಕ್ಕೆ ನಿಮ್ಮೆಲ್ಲರ ಒಪ್ಪಿಗೆಯನ್ನು ಕೂಡ ನಾನು ಕೇಳ್ತಾ ಇದ್ದೇನೆ. ಇಂದಿನ ಅಧಿವೇಶನದಲ್ಲಿ ಪ್ರಾಚೀನ ಭಾರತ ಧರ್ಮ ಸಮನ್ವಯತೆ ಎಂಬ ವಿಷಯವಾಗಿ ಮಾತಾಡುವವರು ಮಂಗಳೂರಿನ ವಿಭು ಅಕಾಡೆಮಿಯ ಸ್ಥಾಪಕ ಮುಖ್ಯಸ್ಥರು, ಭಾರತೀಯ ವಿದ್ಯೆಗಳಲ್ಲಿ ಪಂಡಿತ ಡಾಕ್ಟರ್ VB ಆರತಿಯವರು. ಸಂಗೀತದಲ್ಲಿ MA, ಸಂಸ್ಕೃತದಲ್ಲಿ MA, PhD ಪಡೆದವರು. ಸಂಸ್ಕೃತ ಭಾರತಿಯಲ್ಲಿ ಪ್ರಶಿಕ್ಷಣವನ್ನು ಪಡೆದು ಕಳೆದ 23 ವರ್ಷಗಳಿಂದ ಬೆಂಗಳೂರಿನ ಪ್ರತಿಷ್ಠಿತ ಕಾಲೇಜುಗಳಲ್ಲಿ ಪ್ರಾಧ್ಯಾಪಕರಾಗಿ ಕೆಲಸ ಮಾಡಿದ್ದಾರೆ. ಅವರು ವಿಭು ಅಕಾಡೆಮಿಯನ್ನು ಸ್ಥಾಪಿಸುವ ಮೂಲಕ ಭಾರತೀಯ ಅಸ್ಮಿತೆಯನ್ನು ಯುವ ಪೀಳಿಗೆಗೆ ಪರಿಚಯಿಸಲು ನಿರತರಾಗಿದ್ದಾರೆ. ವ್ಯಕ್ತಿತ್ವ ವಿಕಾಸದ ತರಬೇತುದಾರರು, ಉತ್ತಮ ವಾಗ್ಮಿಗಳು, ಭಾರತೀಯ ಜ್ಞಾನ ಪರಂಪರೆಯ ಸಮರ್ಥ ಪ್ರತಿಪಾದಕರಾಗಿ ಕನ್ನಡದ ಹೆಸರಾಂತ TV ಚಾನೆಲ್ಗಳಲ್ಲಿ ಸಂಪನ್ಮೂಲ ವ್ಯಕ್ತಿಗಳಾಗಿ ಖ್ಯಾತಿ ಗಳಿಸಿದ್ದಾರೆ. ಹಲವಾರು ಪತ್ರಿಕೆಗಳಲ್ಲಿ ಇವರ ಲೇಖನಗಳು ಪ್ರಕಟಗೊಂಡಿವೆ. ಅವರನ್ನು ಕ್ಷೇತ್ರ ಪರವಾಗಿ ಹಾರ್ದಿಕವಾಗಿ ಸ್ವಾಗತವನ್ನು ಬಯಸುತ್ತೇನೆ. ಇಂದಿನ ಸಮ್ಮೇಳನದಲ್ಲಿ ಮಧ್ಯಕಾಲೀನ ಭಾರತ ಧರ್ಮ ಸಮನ್ವಯತೆ ಎಂಬ ವಿಚಾರವಾಗಿ ಮಾತನಾಡಿರುವ ಶ್ರೀ ಮೊಹಮ್ಮದ್ ಗೌಸ್ ರಶೀದ್ ಅಹಮದ್ ಹವಾಲ್ದಾರ್ ಅವರು ವಿಜಯಪುರ ಜಿಲ್ಲಾ ನ್ಯಾಯಾಲಯದ ವಕೀಲರಾಗಿದ್ದಾರೆ. ವೃತ್ತಿಯಲ್ಲಿ ವಕೀಲರು, ಪ್ರವೃತ್ತಿಯಲ್ಲಿ ಸಾಹಿತ್ಯ ಪ್ರೇಮಿಗಳು. ಅವರನ್ನು ಅನೇಕ ವಚನ ಸಾಹಿತ್ಯದಲ್ಲಿ ಪರಿಣತರು, ವಾಗ್ಮಿಗಳು, ಬಸವಶಾಂತಿ ಪ್ರಶಸ್ತಿಗಳು ಹಲವಾರು ಪ್ರಶಸ್ತಿ ಪಡೆದಿದ್ದಾರೆ. ಇವರನ್ನು ಸರ್ವರ ಪರವಾಗಿ ಬಹಳ ಪ್ರೀತಿಯಿಂದ ಆಹ್ವಾನಿಸುತ್ತಿದ್ದೇನೆ. ಇಂದಿನ ಅಧಿವೇಶನ ನೀವೆಲ್ಲರೂ ಕೂಡ ಪ್ರೀತಿಯಿಂದ ಭಾಗವಹಿಸಿದ್ದೀರಿ, ನಮ್ಮ ಆಹ್ವಾನಕ್ಕೆ ಮಾನ್ಯತೆ ಕೊಟ್ಟು ಬಂದಿದ್ದೀರಿ. ನಿಮ್ಮೆಲ್ಲರೂ ಕೂಡ ಬಹಳ ಪ್ರೀತಿಯಿಂದ ನಾನು ಆಹ್ವಾನಿಸ್ತೇನೆ. ಮಾಧ್ಯಮಗಳ, ವಿದ್ಯುನ್ಮಾನ ಮಾಧ್ಯಮಗಳ ಪ್ರತಿನಿಧಿಗಳು, ಅಲ್ಲಿ ಮಾಧ್ಯಮಗಳ ಪ್ರತಿನಿಧಿಗಳು ಆಗಮಿಸಿದ್ದೀರಿ. ನಿಮ್ಮೆಲ್ಲರನ್ನು ಕೂಡ ಬಹಳ ಪ್ರೀತಿಯಿಂದ ಸ್ವಾಗತಿಸುತ್ತಿದ್ದೇನೆ. ಸಹಸ್ರಾರು ಮಂದಿ ಭಕ್ತರು, ಕ್ಷೇತ್ರದ ಅಭಿಮಾನಿಗಳು, ಈ ಕಾರ್ಯಕ್ರಮದಲ್ಲಿ ನೇರ ಪ್ರಸಾರವನ್ನು ಮನೆಯಲ್ಲಿ ಕುಳಿತು ನೋಡುತ್ತಿರುವವರು, ವೀಕ್ಷಕರು, ಅವರಿಗೂ ನಾನು ಶ್ರೀ ಸ್ವಾಮಿ ಅನುಗ್ರಹ ಕುರಿತು ಅವರಿಗೂ ಸ್ವಾಗತವನ್ನು ಬಯಸುತ್ತೇನೆ. ಶ್ರೀ ಕ್ಷೇತ್ರದ ಅಧಿದೇವತೆಗಳಾದ ಭಗವಾನ್ ಶ್ರೀ ಮಂಜುನಾಥ ಸ್ವಾಮಿ, ಶ್ರೀ ಚಂದ್ರನಾಥ ಸ್ವಾಮಿ ಧರ್ಮದೇವ ಸರ್ವರಿಗೂ ಸನ್ಮಂಗಳ ಉಂಟು ಮಾಡಲೆಂದು ಪ್ರಾರ್ಥಿಸುತ್ತಾ ಎಲ್ಲರನ್ನು ಹೃತ್ಪೂರ್ವಕವಾಗಿ ಮತ್ತೊಮ್ಮೆ ಸ್ವಾಗತಿಸ್ತಾ ಇದ್ದೇನೆ.